ಇವಾಗ ಚೆನ್ನಾಗಿರುತ್ತೆ, ಇವಾಗ ಚೆನ್ನಾಗಿರುತ್ತೆ. 460 ನೋಡಿ rc 390 ಬರೋದು. ಓಯ್,
ಬರ್ತಾ ಇದ್ದೀನಿ.
ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವ್ಲಾಗ್ಗೆ welcome. ಇಲ್ಲಿ ನೋಡ್ರಿ, ಇವತ್ತು 390ಗಳ ಸುರಿಮಳೆ. ಫಸ್ಟಿಂದ ನೋಡ್ಕೊಬರೋಣ. ನಮ್ಮ ನಿಶಾಲ್ ಬ್ರೋದು ಕೋಡ್ 6 390 ನಾವು ವಿಟ್ಪಿಲನ್ನು. ಇಲ್ಲಿ ಮೋಹನ್ ಬ್ರೋದು ADV 390, ಇನ್ನೊಂದು ADV 390, ಮನಾಲಾಕ್ಸ್ದು Duke 390, ನಮ್ಮ K078 ಅವ್ರದ್ದು ಗಾಡಿ ಇಸ್ಕೊಂಡ್ಬಂದಿದ್ದೀನಿ rc 390. ನಮ್ಮ ಮುಂಚೆ ಇತ್ತಲ್ಲ ಅದೇ 390 ಇದು. ಫುಲ್ ಸೀಟೆಲ್ಲ ತೆಗೆಸ್ಬಿಟ್ಟಿದ್ದಾರೆ. ಅಲ್ಲಿಗೆ ರೇಸಿಂಗ್ ಸೀಟ್ ಏನೋ ಹಾಕ್ಸ್ಬೇಕು ಅಂತ ಏನೋ ಇದ್ದಾರೆ, ಇಲ್ಲ ಕೌಲು ಏನೋ ಹೇಳಿದ್ರು, ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಅದಕ್ಕೆ ಪರವಾಗಿಲ್ಲ ಬಿಡಿ, ಒಬ್ಬನೇ ಹೋಗ್ತಾ ಇರೋದಲ್ವ, ನಡೆಯುತ್ತೆ. ಇವಾಗ ಮಾತ್ರ ಗಾಡಿ ನೆಕ್ಸ್ಟ್ ಲೆವೆಲು, ಝೀರೋ ವೈಬ್ರೇಷನ್ಸ್. ಇಲ್ಲಿ ಹೊಸ ಡ್ಯೂಕ್ ಇದೆ. ಇನ್ನು ನಮ್ಮ ಧೀರಜ್ ಅವ್ರದ್ದು original R15M bro, original R1M ಇದು, ಒರಿಜಿನಲ್ R1M ಇದೆ ನಮ್ಮ ಹತ್ರ. ಇನ್ನು ನಾವು ವರ್ಷ ಅದು GSX 750. ಇನ್ನು ನಮ್ಮ ಕವನ್ ಅವ್ರದ್ದು ಹೋಂಡಾ ಯಾವುದಿದು ಬ್ರೋ, ಯಾವ್ದು ಬ್ರೋ ಇದು?
ಅದು CB 300.
CB 300 ಈ ಬ್ರೋ ಕರೆಕ್ಟಾಗಿ ಹೆಸರು ಹೇಳಿ ಬ್ರೋ ಅದ್ರದ್ದು.
CB 300 ಅದು.
CB 300F bro, Honda.
Honda CB 300 CCನ ಅದು?
ಹ್ಞೂ, 300 cc ಅದು.
ನಂಗೆ ನೋಡೋಕೆ ಹೆಂಗೆ 150 cc ಥರ ಕಾಣಿಸ್ತು.
ಅದೇ ಹೊಂಡದವ್ರ ಟ್ಯಾಲೆಂಟು, ಗೊತ್ತೇ ಆಗಲ್ಲ 300 ಅಂತ.
ಎಷ್ಟು ಹೋಗುತ್ತೆ ಸ್ಪೀಡ್ ಅದು? ಎಷ್ಟು ಸ್ಪೀಡ್ ಎಷ್ಟು ಹೋಗ್ಬೋದು
ಹೀರೋ ಸ್ಪೀಡ್ ಎಷ್ಟಿದೆಯಪ್ಪ ಗೊತ್ತಿಲ್ಲ. ಟಾಪ್
ಬ್ರೋ? ಟಾಪ್ ಎಷ್ಟು ಹೋಗುತ್ತೆ ಟಾಪು?
155 bro.
ಒಂದೇ ನಮ್ಮ ಜೊತೆನೇ ಇರ್ತಾರೆ ಇವಾಗ, ನಮ್ಮ ಜೊತೆನೇ ಇರ್ತಾರೆ ಹಂಗಾದ್ರೆ. ನಾನು ಯಾವುದೋ ಡಿಸ್ಕವರ್ ಥರ ಆ ಥರ ಅಂದ್ಕೊಂಡಿದ್ದೆ. ಓಕೆ, ನಮ್ಮ ವರ್ಷ ಅವರು ಲಾಗ್ ಮಾಡ್ತಾವ್ರೆ, ಬಟ್ ಲಾಗ್ ಅವ್ರು ಯಾವ ಪೋಸ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಚಾರ್ಜ್ ಮಾಡ್ತಾ ಇದೀವಿ,
ಏನು ಗುರು ಅಷ್ಟೊಂದು ಫೋಟೋಸ್ ಇದ್ದಾವೆ.
ಅದಕ್ಕೆ ಡಿಲೀಟ್ ಮಾಡ್ತೀವಿ.
ಓಕೆ, ಇಷ್ಟು ಗಾಡಿಗಳು. ಇವಾಗ ನಾನು rc 390 ತಗೊಳ್ತಾ ಇದ್ದೀನಿ. ಶಟ್ ಮಾಡೋಣ.
POS bro, POS ಸಿಗಲ್ಲ ಸಿಗಲ್ಲ ಅಂತಿದ್ವಲ್ಲ.
ಇವತ್ತು ಸೀರಿಯಸ್ಲಿ ಚೆನ್ನಾಗಿರುತ್ತೆ.
ಹಾಂ, ಅದೇ ಪ್ರತಿ ಸಲ ಬೇರೆಯವ್ರು ಕಾಣಿಸ್ತಿದ್ರು, ನಾವೇ ಕಾಣಿಸ್ತಿರ್ಲಿಲ್ಲ.
ನಾವೇ ಕಣ ನಮಗೆ ನಾವು ಹಾಂ ಓಡೋಣ.
ಇವತ್ತು ನಮಗೆ ನೀವು
ಓಪ, ಇದ್ರಲ್ಲಿ ಬ್ರೇಕ್ ಹಿಡಿಯಲ್ಲ, ಅವ್ರಂಗೆ ಹತ್ರಕ್ಕೆ ಹೋಗಲ್ಲ, ನಿಲ್ಸೋಕ್ಕಾಗಲ್ಲ. ಇವಾಗ ಸಕ್ಕತ್ತಾಗಿರುತ್ತೆ. ಯಾರು ಗುರು ಮದಿ ಮದಿ ನಿಲ್ಸ್ಕೊಂಡಿರೋದು? ಅವ್ರು ಫುಲ್ ಮಾಂಜಾಟ ಮಾಂಜಾಡ್ದವ್ರೆ ಇಬ್ರು. ಸ್ವಲ್ಪ ವೆಹಿಕಲ್ಸ್ ಕಮ್ಮಿ ಆಗಲಿ, ಅವಾಗ ನೋಡ್ರಿ ಇನ್ನ ನೆಕ್ಸ್ಟ್ ಲೆವೆಲ್.
ಹೋಗು ಹೋಗು ಅಂತವ್ರು, ಇದ್ರಲ್ಲಿ ಬ್ರೇಕ್ ಹಿಡಿತಲ್ಲ, ನಾನೇನು ಮಾಡಲಿ? ತಡ್ರಿ ಬಾಯ್ಸಿಗೆ ಹೇಳೋಣ, ಅವರೆಲ್ಲ ಬರಲಿ.
ಅವ್ರು ಹಂಗೆ ಹೊಟ್ಟೋದ್ರು.
ಅದೇ ಅವ್ರು ಗೊತ್ತಾಗ ಹೋದ್ರು ಹಂಗೆ.
ಯಾರು ಮುಂಚೆ ಹೋಗಿ ನಿಶಾಲ್ ಬ್ರೋನಾ ಯಾರು?
ನಿಶಾಲ್ ಬ್ರೋ, ನಿಶಾಲ್ ಬ್ರೋ,
ನಿಶಾಲ್ ಬ್ರೋ, ನೀರಜ್ ಅವರೆಲ್ಲ ಎಲ್ಲಿ ಮತ್ತೆ?
ಅದಕ್ಕೆ ನಾನು ವೆಯ್ಟ್ ಮಾಡ್ತಿರೋದು. ಹೋಣ
ಟೋಲ್ ಇದೆ, ಅದು ಇದೆಯಲ್ಲ ಬ್ರಿಡ್ಜು, ಅಲ್ಲಿ ಹೋಗ್ಬೇಕಾ?
ಪೆರಿಪೆಲ್ ರೋಡು ಬನ್ನಿ. ಬ್ರೇಕ್ ಇಲ್ಲ ಏನಿಲ್ಲ ಗುರು, ಬ್ರೇಕೇ ಹಿಡಿತಲ್ಲ ಇದು, ಬ್ರೇಕೇ ಹಿಡಿತಲ್ಲ. ಇವಾಗ ಚೆನ್ನಾಗಿರುತ್ತೆ, ಇವಾಗ ಚೆನ್ನಾಗಿರುತ್ತೆ ನೋಡೋಣ. ಇವಾಗ ಪರ್ಫೆಕ್ಟ್ ನೋಡೋಣ ಯಾವ್ದು ಹಿಡಿಯುತ್ತೆ ಅಂತ. ರೆಡಿನಾ? ನೋಡೋಣ ಬಾಯ್ಸ್ ಇವಾಗ ಯಾವುದು ಹೋಗುತ್ತೆ ಅಂತ. ADV 390 ಪಕ್ಕದಲ್ಲಿ. ಏ 460 ನೋಡಿ rc 390 ಬರೋದು. ಹೆಂಗ್ ಸೆಕ್ಸಿ ಸೀರಿಯಸ್ಲಿ ಹೆಂಗ್ ಹೋಯ್ತು ಗುರು Nishant bro rc 390. Heavy ಅಂದ್ರೆ ಹೆವಿ. ಓ ಗಾಡ್ ಜೀಲ. ನಾನು ಪರ್ಫೆಕ್ಟ್ ಲಾಂಚ್ ಆಗ್ಲಿಲ್ಲ.
ಯಾರ್ದೋ ಗಾಡಿ ವೀಲಿ ಆಯ್ತಲ್ಲ, ಯಾರ್ದದು?
ಹೆಂಗ್ ಎತ್ಕೊಂತ ಗೊತ್ತಾ ಬ್ರೋ ಅವ್ರದ್ದು. ನಂದು ಲಾಂಚ್ ಕರೆಕ್ಟ್ ಆಗ್ಲಿಲ್ಲ, ಪರ್ಫೆಕ್ಟ್ ಲಾಂಚ್ ಸಿಗ್ಲಿಲ್ಲ ನಂದು. ನಾನು RPM shift ಮಾಡಿದೆ ಬೇಗ. ಹೀಟ್ ಆಗ್ತೈತೆ ಗುರು ಇದು. ಹರ್ಷ you beauty ಹಾರಿಸ್ತಾರೆ. ಸಾಕಾದಾಗಿತ್ತು ಮಾತ್ರ ಗುರು. 390 ಅಂದ್ರೆ 390 ಹೆವಿ ಎಂಜಾಯ್ ಮಾಡಿದ್ವಿ ಬ್ರೋ. ಹಾ ಗೊತ್ತಾಯ್ತು, ಇದು ಆಯಿಲ್ ಲೋ ಆಯಿಲ್ ತೋರಿಸ್ತಿದೆ
ಪೆಟ್ರೋಲ್.
ಬ್ರೋ. ಅಲ್ಲಿ ಅಲ್ಲಿ ಹಾಕ್ಸೋಣ ಬನ್ನಿ ಮುಂದೆ, ಅಲ್ಲಿ
95 ಬೇಕು.
ರೈಟ್ ತಳ್ತೀವಲ್ಲ ಅಲ್ಲಿ, ಅಲ್ಲಿ ಹಾಕ್ಸೋಣ.
ಓಯ್ ತಡಿ ಬ್ರೋ, ಆನ್ ಆಗ್ತಿಲ್ಲ. ಇಂಜಿನ್ ಹೀಟ್ ಆಗ್ಬಿಟ್ಟಿದೆ, ಹೀಟ್ ಆಗ್ಬಿಟ್ಟಿದೆ ಗಾಡಿ. High coolant temperature.
ಏನ್ ಮಾಡ್ಬೇಕು ಇವಾಗ?
ಏನು ಗುರು ಸಡನ್ ಶಾಕ್ ಆಗೋಗಿದೆ. ಹೈ ಕೂಲೆಂಟ್ ಟೆಂಪ್ರೇಚರ್ ಅಂತ ತೋರಿಸ್ತಿದೆ. ಕೂಲೆಂಟು ಅಂದರೆ ಬೇಗ ಇಳೀತಿರುತ್ತೆ. ಈ ವ್ಲಾಗಿಗೆ ಇಷ್ಟೇ. ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೊಂದು ಗಾಡಿ ತಗೊಳ್ತೀನಿ, ಅಲ್ಲಿಂದ ಅಲ್ಲಿಗೂ ಹೊಡೆಯೋದು ನೋಡ್ತೀರಾ. ಪೆರಿಪೆರ ರೋಡಲ್ಲಿ ಬೇರೆ 390 ತಗೊಳ್ಳೋಣ. ಸೆಕ್ಸಿ ಆಗಿತ್ತು ಮಾತ್ರ ಇಲ್ಲಿವರೆಗೂ ರೈಡು. ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಾರೆ, ಫಾಲೋ ಮಾಡಿರಿ. Born Beast Biker ಅಂತ ಐಡಿ. ನಮ್ಮ ಡಾಲ್ಫಿನಿಗೆ ಜಾಸ್ತಿ ಫಾಲೋವರ್ಸ್ ಬೇಕು. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ಬಾಯ್. ನಮ್ಮ ಬಾಯ್ಸ್.
ಯಾರ್ಗ್ ಹಾಕ್ಕೋಬೇಕು?
ಬ್ರೋ ಫ್ಯೂಯಲ್ಲು ಇಲ್ಲಿ ಮುಂದೆ ಇಲ್ಲಿ ಹೋಗ್ಬಿಟ್ಟು ಡಿವೈಡರ್ ಇದೆಯಲ್ಲ, ಯೂಟರ್ನ್ ಮಾಡ್ಕೊಂಡು ಬರೋಣ.
ಬರ್ತೀನಿ.
ಅಲ್ಲಿ ಇತ್ತಿರ್ತೀವಿ, ಮೇಲೆ ಹತ್ಕೊಂಡು ಬನ್ನಿ. ನಾನು ಬರ್ತೀನಿ ಫ್ಯೂಯಲ್ ಹಾಕ್ಸೋಕ್ಕೆ.
ಅವ್ರು ಮೇಲ್ ಹಾಕ್ತೀರ ಅಂತಂದ್ರೆ ಎಲ್ಲಿ ಹೋಗೋದು?
ಹಾಂ ಬನ್ನಿ ಬನ್ನಿ ತೋರಿಸ್ತೀನಿ.